ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಬಂದು ಸಂಡೇ ಬ್ಲಾಗ್ ಆಗಿರುತ್ತೆ, ಭಾನುವಾರದ ದಿನಚರಿ. ಸ್ನೇಹಿತರೆ, ಇವತ್ತು ಬೆಳಗ್ಗೆಯಿಂದ ಏನೇನೆಲ್ಲ ಕೆಲಸ ಮಾಡ್ಕೊಂಬಂದಿದ್ದೀನಿ ಇವತ್ತಿನ ವಿಡಿಯೋನಲ್ಲಿ ತೋರಿಸ್ತೀನಿ. ಸ್ನೇಹಿತರೆ, ಯಾಕೆ ಈ ಥರ ಮಾತಾಡ್ತಿದ್ದೀನಿ ಅಂದ್ಕೊತಿದ್ದೀರಾ? ಹೇಳಿದ್ನಲ್ಲ, ಲಾಸ್ಟ್ ವಿಡಿಯೋನಲ್ಲೇ ಹೇಳಿದ್ದೀನಿ, ನನಗೆ ಹೆಚ್ಚು ಮಾತಾಡೋಕ್ಕಾಗ್ತಾಯಿಲ್ಲ. ಹೀಟ್ ಜಾಸ್ತಿಯಾಗಿ ಸ್ವಲ್ಪ ಗುಳ್ಳೆಗಳಾಗಿದೆ ಬಾಯಲ್ಲಿ, ಹಾಗಾಗಿ ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ಚಾನಲ್ನ ಮೊದಲನೇ ಬಾರಿಗೆ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಖಂಡಿತ ಈ ಡ್ರೆಸ್ನ ನೀವು ಕೇಳೇ ಕೇಳ್ತೀರಾ ಅಂತ ಗೊತ್ತು. ಹಿಂದಿನ ಬ್ಲಾಗಲ್ಲಿ ನಾನು ಆಲ್ರೆಡಿ ಇದ್ರ ಲಿಂಕ್ ಕೂಡ ಹಾಕಿದ್ದೀನಿ. ಬಟ್ ಡ್ರೆಸ್ ಹೇಗೆ ಕಾಣುತ್ತೆ ಅಂತ ತೋರಿಸ್ಬೇಕಲ್ವಾ. ಇವಾಗ ಇವತ್ತು ಸಂಡೇ ವೇರ್ ಮಾಡಿದ್ದೆ, ಡ್ರೆಸ್ ಹೇಗಿದೆ ಅಂತ ತೋರಿಸ್ತೀನಿ.
ನಾನು ಬುಕ್ ಮಾಡಿದ್ದು ಅಮೆಜಾನ್ನಲ್ಲಿ ಎಲ್ ಸೈಜ್ ನಾನು ಬುಕ್ ಮಾಡಿದ್ದು. ಬಟ್ ಎಲ್ ಸೈಜ್ ನನಗೆ ತುಂಬ ಲೂಸ್ ಇದೆ, ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ತೋಳೆಲ್ಲ ತುಂಬಾ, ಸ್ಲೀವ್ಸ್ ಎಲ್ಲ ತುಂಬಾ ಲೂಸ್ ಇದೆ. ವಾಶ್ ಮಾಡಿ ನಂತರ ಫಿಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ವೇರ್ ಮಾಡಿದ್ದೀನಿ. ಬಟ್ ಈ ಕಾಲರೆಲ್ಲ ಇರೋದ್ರಿಂದ ನಂಗೆ ತುಂಬಾ ಇಷ್ಟ ಆಯಿತು. ಹೇಗೆ ಕಾಣಿಸ್ತಿದೆ ನನಗೆ ಅಂತ ತಿಳಿಸಿ.
ಸ್ನೇಹಿತರೆ, ಇವತ್ತು ಸಂಡೇ ಆದರೂ ಏನೂ ನಾನ್ ವೆಜ್ ಮಾಡಿಲ್ಲ. ನಾನ್ ವೆಜ್ ಮಾಡಲಿಲ್ಲ ಅಂದರೆ ಸಂಡೇಗೆ ಅವಮಾನ ಅಲ್ವಾ ಸ್ನೇಹಿತರೆ. ಯಾಕೆಂದರೆ ಯೂಶ್ವಲಾಗಿ ನಾನ್ ವೆಜ್ ತಿನ್ನೋರು ಸಂಡೇ ಎಲ್ಲರೂ ಮನೇಲಿರ್ತಾರೆ, ಮಕ್ಕಳು ಹಸ್ಬೆಂಡು ಎಲ್ಲ ಮನೇಲಿರ್ತಾರಲ್ವ, ಹಂಗಾಗಿ ನಾನ್ ವೆಜ್ ಪ್ರಿಪೇರ್ ಮಾಡೇ ಮಾಡ್ತಾರೆ ಸಂಡೇ. ಇವತ್ತು ಏನೂ ಮಾಡ್ತಾಯಿಲ್ಲ. ಯಾಕೆ ಅಂತಂದರೆ ಬೆಳಗ್ಗೆ ತಲೆಕಾಲು ಸಾಂಬಾರನ್ನ ನಮ್ಮ ತಂದೆ ತೊಗೊಂಬಂದಿದ್ರು, ಅದನ್ನೇ ತಿಂದಿದ್ವಿ, ಚಪಾತಿ ಮಾಡಿದ್ವಿ. ಹಾಗಾಗಿ ನಾನು ಅದನ್ನೆಲ್ಲ ಚಪಾತಿ ಎಲ್ಲ ಇವ್ರಿಗೆಲ್ಲ ಮಾಡಿಕೊಟ್ಟು, ನಾನ್ ವೆಜ್ ಮುಟ್ಟಿದ್ವಲ್ವ, ತಲೆ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ಆಮೇಲೆ ತಿಂಡಿ ತಿಂದು ಇವಾಗ ಮಧ್ಯಾಹ್ನ ಬರೀ ಮೊಸರನ್ನ ಮಾಡಿಬಿಡೋಣ, ಯಾಕೆಂದರೆ ನನಗೆ ಬೇರೆ ಮಾತಾಡೋಕ್ಕಾಗ್ತಾಯಿಲ್ಲಲ್ವ, ಹಂಗಾಗಿ ನಮ್ಮ ಮನೆಯವರು ಮೊಸರನ್ನ ಮಾಡಿಬಿಡು ಸಾಕು ಅಂತಂದರು. ಹಾಗಾಗಿ ಮೊಸರನ್ನ ಮಾಡೋಣ ಅಂತ ಸುಮ್ಮನಾಗಿದ್ದೀನಿ. ಇವಾಗ ರೈಸ್ ಆಲ್ರೆಡಿ ಮಾಡಿಟ್ಟಿದ್ದೀನಿ, ಮೊಸರು ಒಗ್ಗರಣೆ ಹಾಕಬೇಕು. ಡ್ರೆಸ್ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ, ನಿಮಗೆ ಕಲರ್ ಇಷ್ಟ ಆಯಿತಾ ಹೇಗೆ ಅಂತ. ಇನ್ನು ಮುಂದೆ ನೋಡೋಣ, ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸುಮಾರು ತರಿಸಿದ್ದೀನಿ, ಕ್ವಾಲಿಟೀಸ್ ಎಲ್ಲ ಸೂಪರಾಗಿದೆ, ವರ್ತ್ ಅನಿಸುತ್ತೆ ಈ ಒಂದು ರೇಟ್ಗೆ. ಆರಾಮಾಗಿ ಈ ಥರ ಡ್ರೆಸ್ಗಳನ್ನ ತೊಗೋಬೋದು, ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ ಇಂಥದಕ್ಕೆಲ್ಲ ತೊಗೋಬೋದು. ಬನ್ನಿ, ಇವತ್ತು ಏನೇನು ಕೆಲಸ ಹೇಗೆ ಹೇಗೆ ಹೋಯ್ತು ಡೇ ಅಂತ ತೋರಿಸ್ತೀನಿ. ಬೆಳಗ್ಗೆಯಿಂದ ಕೂಡ ಬ್ಲಾಗ್ನ ಮಾಡಿದ್ದೀನಿ, ಬೆಳಗ್ಗೆಯಿಂದ ಏನೇನೆಲ್ಲ ಕೆಲಸ ಮಾಡಿದ್ದೀನಿ ನೋಡ್ಕೊಂಬನ್ನಿ.
ಸ್ನೇಹಿತರೆ, ಮಾಮೂಲಿ ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಮೂರು ನಾಲ್ಕು ವಾರದಿಂದ ನಿದ್ದೆ ಮಾಡೋಕ್ಕೆ ಟೈಮೇ ಸಿಗ್ತಿರ್ಲಿಲ್ಲ. ಅಂದರೆ ಸಂಡೇ ಹೇಳ್ತಾ ಇರೋದು. ಮಾಮೂಲಿಯಾಗಿ ಡೈಲಿ ನಾನು ಐದು ಗಂಟೆ ಐದು ಕಾಲ್ಗೆಲ್ಲ ನಾನು ಎದ್ಬಿಟ್ಟಿರ್ತೀನಿ, ಐದು ಹತ್ತು ಹಿಂಗೆಲ್ಲ ಎದ್ಬಿಟ್ಟಿರ್ತೀನಿ. ಸಂಡೇ ಒಂದು ಮೂರು ನಾಲ್ಕು ವಾರದಿಂದ ನನಗೆ ಮಲಗೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಲೇಟಾಗಿ ಏಳ್ತೀನಿ ಅಂತ ಹೇಳಿಬಿಟ್ಟು ಮನೆಯವ್ರಿಗೆ ಮಲಗಿಬಿಟ್ಟಿದ್ದೆ. ನಾನು ಎದ್ದಾಗ ಆರು ಮುಕ್ಕಾಲು, ತೀರಾ ಏಳು ಗಂಟೆ ಏಳುವರೆಗೆಲ್ಲ ಏಳೋದಕ್ಕೆ ಹೋಗಲ್ಲ. ಏಳುವರೆಗಂತೂ ಅಲ್ಲಿ ಅಲ್ಲಿ ಅಲ್ಲಿವರೆಗೂ ನಾನು ಮಲಗೋದೇ ಇಲ್ಲ ಬಿಡಿ ಯಾವತ್ತೂ. ಆರು ಮುಕ್ಕಾಲಿಗೆ ಎದ್ದಿದ್ದೆ. ಎದ್ದಿದ ತಕ್ಷಣ ನನ್ನ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಇವಾಗ ಕೈಕಾಲು ಮುಖ ತೊಳೆದು ಹೂಗಳನ್ನ ಬಿಡಿಸ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ಇಷ್ಟೊತ್ತಾಗ್ಬಿಟ್ರೆ ನನಗೇನೋ ಒಂಥರ ಇರಿಟೇಟು, ತುಂಬ ಬಿಸಿಲು ಬಂದ್ಬಿಟ್ರೆ ಹೊರಗೆ ಬರೋಕ್ಕೆ ಒಂಥರ ಬೇಜಾರು. ಅಂದರೆ ಇದೊಂದು ಇದೇನಪ್ಪ ಇಷ್ಟೊಂದು ಬೆಳಗಾಗಿದೆ ಅನ್ನೋ ಥರ ಆಗ್ಬಿಡುತ್ತೆ. ನಮಗೆ ಡೈಲಿ ಐದು ಗಂಟೆಗೆ ಎದ್ದ ಅಭ್ಯಾಸ ಆಗಿರುತ್ತಂಗೆ ಆಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಲೇಟಾಗಿದ್ರೂ ಕೂಡ ಏನೋ ಒಂಥರ ಮುಜುಗರ ಅಂತ ಅನ್ನಿಸ್ತಾ ಇರುತ್ತೆ. ಯಾರೂ ಕೇಳೋದಿಲ್ಲ, ಆದರೂ ನಮಗೆ ಆ ಥರ ಅನ್ನಿಸ್ತಾ ಇರುತ್ತೆ, ತುಂಬ ಹೊತ್ತು ಮಲಗ್ಬಿಟ್ನೇನೋ ಅಂತ ಫೀಲ್ ಆಗ್ತಾ ಇರುತ್ತೆ. ಬಟ್ ಇವತ್ತು ಲೇಟಾಗಿ ಎದ್ದಿರೋದ್ರಿಂದ ಸ್ವಲ್ಪ ವರ್ಕೌಟೆಲ್ಲ ಸ್ಕಿಪ್ ಆಗಿದೆ. ಇವತ್ತು ಏನೂ ಮಾಡ್ತಾಯಿಲ್ಲ ಸಂಡೇ. ಸ್ಯಾಟರ್ಡೇನೂ ಕೂಡ ನಾನು ನಾಲ್ಕು ಗಂಟೆಗೆ ಎದ್ದಿರ್ತೀನಿ, ಮನೆ ದೇವ್ರ ವಾರ ವಾರ ಮಾಡಬೇಕಲ್ವ, ಹಾಗಾಗಿ ಇವಾಗ ಹೂಗಳನ್ನೆಲ್ಲ ಬಿಡಿಸ್ಕೋತಾ ಇದ್ದೀನಿ. ಈಗ ನಮ್ಮ ಗಿಡದಲ್ಲಿ ಒಂದು ಗಿಡದಲ್ಲಿ ಎಷ್ಟು ಹೂ ಬಿಡುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಮಳೆ ಬಂದ್ರಂತೂ ಈ ನಡುವೆ ಅಂತೂ ತುಂಬ ಹೂಗಳು, ಒಂದೆರಡು ಮನೆಗಾಗುವಷ್ಟು ಹೂಗಳು ಬಿಡ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಹೂಗಳು ಬಿಟ್ಟಿದೆ ಅಂತ ನೋಡ್ತಿದ್ರೆ ನಿಮಗೂ ಖುಷಿ ಆಗ್ತಿದೆ ಅಂತ ಅನಿಸುತ್ತೆ. ಈ ಮಳೆಗಾಲದಲ್ಲಂತೂ ನೋಡಿ ಬುಡದಿಂದ ಹಿಡಿದು ತುದಿವರೆಗೂ ಹೂವು ಅರಳಿರುತ್ತೆ. ಇದನ್ನ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂತ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಯಾವ ಹೂ ಕೀಳೋದು ಯಾವ ಹೂ ಬಿಡೋದು ಅಂತ ಅನ್ನಿಸ್ತಾ ಇರುತ್ತೆ. ಎಲ್ಲ ಗಿಡದಲ್ಲೂ ಹೂಗಳಂತೂ ಅರಳಿ ನಿಂತ್ಬಿಟ್ಟಿರುತ್ತೆ. ನನಗಂತೂ ಖುಷಿ ಆಗ್ತಿರುತ್ತೆ, ಎಷ್ಟರಲ್ಲಿ ಬುಟ್ಟಿ ತೊಗೊಂಡೋಗಿ ಹೂಗಳನ್ನ ಬಿಡಿಸ್ಕೋತೀನಿ ಪೂಜೆಗೆ ಅಂತ. ತೋರಿಸ್ತೀನಿ ನೋಡಿ. ಸುಮಾರು ದಾಸವಾಳದ ಗಿಡಗಳನ್ನ ಹಾಕಿದ್ದೀನಿ. ಸ್ವಲ್ಪ ಗುಲಾಬಿ ಗಿಡಗಳು ಮೇಂಟೈನ್ ಮಾಡೋದು ಕಷ್ಟ, ಅದು ಜಾಸ್ತಿ ಕಾಯಿಲೆಗಳು ಬರ್ತಾ ಇರುತ್ತೆ. ನನಗೆ ಇರೋದ್ರಲ್ಲಿ ಬೆಸ್ಟ್ ಅಂತ ಅಂದರೆ ದಾಸವಾಳದ ಗಿಡಗಳನ್ನ ಬೆಳೆಸೋದು. ತುಂಬ ಹೂಗಳು ಬಿಡುತ್ತೆ. ಈ ನನಗೆ ಈಗ ಹೂಗಳು ಸ್ಟಾರ್ಟ್ ಆದರೆ ಇನ್ನು ಶ್ರಾವಣ ಮಾಸದವರೆಗೂ ನನಗೆ ಶ್ರಾವಣ ಮುಗಿದು ದೀಪಾವಳಿ ಬರೋವರೆಗೂ ತುಂಬ ಹೂಗಳು ಸಿಗುತ್ತೆ. ನಂತರ ಒಂದು ಸ್ವಲ್ಪ ಚಳಿಗಾಲ ಸ್ಟಾರ್ಟ್ ಆದಾಗ ಹೂಗಳು ಕಡಿಮೆ ಆಗುತ್ತೆ. ಅಲ್ಲಿವರೆಗೂ ಹೂಗಳಂತೂ ಬೇಜಾನು ಬಿಡ್ತಾ ಇರುತ್ತೆ, ಎರಡು ಮನೆಗಾಗೋವಷ್ಟು ಹೂ ಬಿಡ್ತಾ ಇರುತ್ತೆ. ಇತ್ತೀಚೆಗಂತೂ ನಾನಂತೂ ಹೂಗಳನ್ನೇ ತರ್ಸೋದು ಬಿಟ್ಬಿಟ್ಟಿದ್ದೀನಿ.
ಶನಿವಾರದತ್ತು ಮಾತ್ರ ಸ್ವಲ್ಪ ಹೂವಿನ ಮಾಲೆಗಳು ಬೇಕಲ್ವ, ಹಾಗಾಗಿ ಶನಿವಾರ ಮಾತ್ರ ಹೂವಿನ ಮಾಲೆಗಳನ್ನ ತರಿಸ್ತೀನಿ. ಈವನ್ ತುಳಸಿ ಮಾಲೆ ಕೂಡ ನಾನೇ ಕಟ್ಕೋತಾ ಇದ್ದೀನಿ. ಯಾಕೆಂದರೆ ಮನೆ ಪಕ್ಕದಲ್ಲಿ ಎಷ್ಟು ತುಳಸಿ ಗಿಡಗಳು ಆಗಿದೆ ಅಂದರೆ, ನಾವು ಗದ್ದೆಗೆ ಹೇಗೆ ಪೈರು ಹಾಕಿದ್ರೆ ಬರುತ್ತೋ ತುಳಸಿ ಗಿಡಗಳು ಆ ಥರ ಬಂದಿದೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹೇಳಬೇಕು ಅಂತ ಅಂದರೆ ಇಲ್ಲಿ ಮನೆ ಕಟ್ಟಿದಾಗ ನೋಡೋದಕ್ಕೂ ಒಂದು ತುಳಸಿ ಗಿಡ ಇರಲಿಲ್ಲ. ಇಲ್ಲೆಲ್ಲೂ ಸುತ್ತಮುತ್ತ ಈ ಬೌಂಡ್ರಿಲಿ ಎಲ್ಲೂ ತುಳಸಿ ಗಿಡ ಇರಲಿಲ್ಲ. ನಂತರ ನಾನು ನಮ್ಮ ತೋಟದಿಂದ ತಂದು ಹಾಕಿದ ಮೇಲೆ ಒಂದು ಹತ್ತು ಇಪ್ಪತ್ತು ಗಿಡ ಹಾಕಿದೆ. ಅದೆಲ್ಲ ಮಳೆ ಬಂದಾಗ ಮ ಬಿದ್ದು ಬಿದ್ದು ಬೀಜ ಇವಾಗ ಈ ಏರಿಯಾ ಫುಲ್ಲು ತುಳಸಿ ಗಿಡಗಳೇ ಆಗಿದೆ. ತೋರಿಸ್ತೀನಿ ನೋಡಿ ಎಷ್ಟು ಬಗೆ ಹಾಕಿದ್ದೀನಿ ಅಂದರೆ, ಇದು ಎರಡನೇ ಹೂವು, ಮೊದಲಿರೋದು ಸೊಫ್ರನ್ ಕಲರು, ಇದು ಒಂಥರ ರೆಡ್ಡು, ಇದು ಒಂಥರ ಒಳಗಡೆ ಪಿಂಕು ಮೇಲೆ ವೈಟು. ಇದಂತೂ ಸುಮಾರು ಹೂ ಬಿಟ್ಟಿದೆ. ಇತ್ತೀಚೆಗಷ್ಟೇ ನಮ್ಮ ಮನೆಯವ್ರಿಗೆ ಗಿಡ ತಂದು ಕೊಟ್ಟಿದ್ದು, ಆದರೂ ವೇಜಾನ್ ಹೂ ಬಿಡ್ತಾ ಇದೆ. ಡೈಲಿ ಎರಡು ಮೂರು ಹರಳಿರುತ್ತೆ. ಬಕೆಟ್ನಲ್ಲಿ ಹಾಕಿದ್ದೀನಿ ನೋಡಿ. ಇದು ಇದು ಒಂದು ಜಾತಿ ದಾಸವಾಳ, ಇದು ಕೂಡ ತುಂಬ ಜಾಸ್ತಿ ಬಿಡ್ತಾ ಇದೆ. ಸ್ವಲ್ಪ ಗಿಡಗಳನ್ನ ಕಟ್ ಮಾಡೋಣ ಅಂದರೆ ತುಂಬ ಮಗ್ಗಿದೆ ಗಿಡದ ತುಂಬ, ಮತ್ತು ನಾನು ಹೂವು ಇಲ್ದಂಗೆ ಆಗಿಬಿಡುತ್ತೆ ಅಂತ ಕಟ್ ಮಾಡ್ತಾ ಇಲ್ಲ ನೋಡಿ. ಇದು ಒಂದು ದಾಸವಾಳದ, ಇದು ಒಂದು ಜಾತಿ ದಾಸವಾಳ. ಸುಮಾರು ದಾಸವಾಳ ಗಿಡಗಳು ಹಾಕಿದ್ದೀನಿ, ಖುಷಿಯಾಗುತ್ತೆ ನನಗೆ ಬಿಡಿಸೋದು ನೋಡಿ. ಇದಂತೂ ತುಂಬ ಒಂದೊಂದು ಹೂವು ತುಂಬ ಹರಳು ಬಿಟ್ಟರೆ ಇದು ಎರಡು ಕೈ ತುಂಬ ಆಗುತ್ತೆ, ಅಷ್ಟು ದಪ್ಪ ಗಾತ್ರಕ್ಕೆ ಬಿಡುತ್ತೆ ಇದು ದಾಸವಾಳ. ಇದು ಇನ್ನೊಂದು ತೋರಿಸ್ತೀನಿ ನೋಡಿ. ಇದು ಕೂಡ ಒಂದು ಕಲರು, ಅಂದರೆ ನಿಮಗೆ ವಿಡಿಯೋನಲ್ಲಿ ಒಂದೇ ಕಲರ್ ಕಾಣಿಸ್ತಾ ಇರುತ್ತೆ, ಬಟ್ ನಾನು ದೇವ್ರ ಪೂಜೆಗೆ ಇಡ್ತೀನಿ ನೋಡಿ, ಅವಾಗ ತೋರಿಸ್ತೀನಿ ರೀ. ನನಗೆ ದೇವ್ರ ಪೂಜೆಗೆ ಈ ಹೂಗಳನ್ನೆಲ್ಲ ಅಲಂಕಾರ ಮಾಡೋದು ಅಂದರೆ ತುಂಬ ಇಷ್ಟ, ತೋರಿಸ್ತೀನಿ ನಿಮಗೆ. ಇನ್ನು ನನ್ನ ಗಾರ್ಡನ್ನಲ್ಲಿ ಕರಿಬೇವಿನ ಗಿಡ ನೋಡಿದಿರಲ್ಲ ನೋಡಿ, ಇದು ಸಫ್ರನ್ ಕಲರು. ಇದು ತುಂಬ ಹೂಗಳು ಬಿಡುತ್ತೆ. ಅದರಲ್ಲೂ ಕೂಡ ಡೈಲಿ ಏಳು ಎಂಟು ಹೂಗಳು ಹರಳಿರುತ್ತೆ ಅದರಲ್ಲೂ. ಕರಿಬೇವಿನ ಗಿಡ ಸ್ವಲ್ಪ ಶಾರ್ಟಾಗಿ ಕಟ್ ಮಾಡಬೇಕಿತ್ತು, ತುಂಬ ಸ್ಟ್ರಾಂಗ್ ಆಗಿಬಿಟ್ಟಿದೆ, ಅದನ್ನು ಕಟ್ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೆ ಅಷ್ಟು ಕಟ್ ಮಾಡಿದೆ ಕಟ್ ಮಾಡಿದ್ದೆ ನಾನು. ನಿಮ್ಗೆ ಗೊತ್ತೇ ಇದೆ ನಮ್ಮ ಮನೆಯಲ್ಲಿ ಇದನ್ನೆಲ್ಲ ನಾನೇ ಮಾಡಬೇಕು, ಮನೆಯವ್ರಿಗೆ ಆಗಲ್ಲ ಹೇಳ್ತಿರ್ತಾರೆ, ಆದ್ರೂ ನನಗೆ ಕಟ್ ಮಾಡೋದಕ್ಕಾಗಲ್ಲ. ಜೆಂಟ್ಸ್ ಆದರೆ ಸ್ವಲ್ಪ ಫಿಸಿಕಲಿ ಸ್ಟ್ರಾಂಗ್ ಇರ್ತಾರಲ್ವ, ಇದೆಲ್ಲ ಮರ ಕಟ್ ಮಾಡೋದು ಇದೆಲ್ಲ ಈಸಿಯಾಗಿ ಮಾಡ್ತಾರೆ, ಬಟ್ ನಮಗೆ ಅದು ಕೈ ನೋವು ಬರುತ್ತೆ ಅಷ್ಟೇ ನಂಗೆ ಕಟ್ ಮಾಡಿದ್ದು. ಇಲ್ಲೊಂದು ತುಳಸಿ ಗಿಡ ನಾನು ಹಾಕಿದ್ದಲ್ಲ, ಅದೇ ಹುಟ್ಟಿತ್ತು. ಅದು ನಮ್ಮ ನರಸಿಂಹನ ಪೂಜೆಗೆ ಅಂತ ಇಟ್ಕೊಂಡಿದ್ದೀನಿ, ಒಳಗಡೆ ಕಿತ್ತು ಹಾಕಿಲ್ಲ. ಅದು ನಾನು ಡೈಲಿ ಎರಡೆರಡೇ ದಳ ಕಿತ್ಕೋತೀನಿ ವಿಗ್ರಹಗಳಿಗೆ, ನರಸಿಂಹನ ವಿಗ್ರಹ ಮತ್ತು ಆಂಜನೇಯನ ವಿಗ್ರಹಕ್ಕೆ ಡೈಲಿ ನಾನು ಇಡ್ತೀನಿ ತುಳಸಿ ಪತ್ರನ. ನೋಡಿ ಬಕೆಟಲ್ಲಿ ಹಾಕಿದ್ದೀನಿ, ಅದು ತುಂಬ ಹೂವು ಬಿಟ್ಟಿದೆ ನೋಡಿ. ಇದರಲ್ಲೂ ಅಷ್ಟೇ ಎಷ್ಟು ಮೊಗ್ಗಾಗಿದೆ ನೋಡಿ. ಇದಂತೂ ಕೈಗೆ ಸಿಗ್ತಾ ಇರಲಿಲ್ಲ ನನಗೆ, ತುಂಬ ಒಂದ್ಸಲ ಲಾಸ್ಟ್ನಲ್ಲಿ ಇಟ್ಬಿಟ್ಟಿದೆ. ಇದಕ್ಕೆ ನನಗೆ ಮೇಂಟೆನೆನ್ಸ್ ಕಡಿಮೆ ಆಗಿಬಿಟ್ಟಿತ್ತು. ಇದನ್ನು ಮುಂದೆ ಎತ್ತಿಟ್ಕೊಂಡು ಇವಾಗ ಇದಕ್ಕೆಲ್ಲ ಆರೈಕೆ ಮಾಡಿದ ಮೇಲೆ ಎರಡು ಹೂ ಬಿಟ್ಟಿದೆ, ತುಂಬ ಹೂ ಬಿಟ್ಟಿಲ್ಲ, ಎರಡೇ ಎರಡು ಹೂ ಬಿಟ್ಟಿದೆ. ಅದು ಯೆಲ್ಲೋ ಕಲರು, ಯೆಲ್ಲೋ ಅಂದರೆ ನನ್ನ ಫೇವ್ರೇಟು, ತುಂಬ ಚೆನ್ನಾಗಿದೆ ಕಲರು. ಇನ್ನೊಂದು ಬಾರಿ ಹೂ ಹರಳಿದಾಗ ತೋರಿಸ್ತೀನಿ ನಿಮಗೆ. ಬನ್ನಿ ಹೊರಗಡೆ ನೋಡೋಣ ಯಾವ್ಯಾವ ಥರ ಹೂವಿದೆ ಅಂತ. ನೋಡಿ, ಇದು ಒಂದು ಜಾತಿ ದಾಸವಾಳ. ಇದಂತೂ ಫಸ್ಟ್ ಒನ್ ಹಾಕಿರೋದ್ರಿಂದ ಎಷ್ಟು ಎತ್ತರ ಆಗುತ್ತೆ ಅಂದರೆ ನನಗಿಂತ ಎತ್ತರ ಆಗಿಬಿಡುತ್ತೆ. ಈ ಲಾಕ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ಯಾಕೆ ಈ ಥರ ಗ್ರಿಲ್ ವ್ಯವಸ್ಥೆ ಮಾಡಿಸ್ಕೊಂಡಿದ್ದೀನಿ ಅಂತ ಅಂದರೆ, ಇಲ್ಲಿ ಹಸು ಮೇಕೆ ಸಾಕಿರೋರು ಜಾಸ್ತಿ ಇದ್ದಾರೆ, ಅಂದರೆ ಮೇಯಿಸೋದಕ್ಕೆ ಬರ್ತಾರೆ. ಅವೆಲ್ಲ ಕಡ್ದು ಕಡ್ದು ಈ ಹಸು ತಿಂದರೆ ಏನೂ ಆಗೋದಿಲ್ಲ ಹೂವಿನ ಗಿಡಗಳು. ಮೇಕೆ ಏನಾದರೂ ಕಚ್ಬಿಡ್ತು ಅಂತ ಅಂದರೆ ಆ ಗಿಡ ಏಳೋದೇ ಇಲ್ಲ ಮೇಲಕ್ಕೆ, ಗೊತ್ತಿಲ್ಲ ಯಾಕೆ ಅಂತ. ಹಾಗೆ ಹೇಳ್ತಾರೆ ಅಮ್ಮನೂ ಕೂಡ, ಮೇಕೆ ತಿಂದರೆ ಗಿಡ ಎದ್ದೊಳೋದಿಲ್ಲ ಮೇಲೆ, ಹಸು ತಿಂದರೆ ಏನೂ ಆಗೋದಿಲ್ಲ ಅಂತ. ಅದಕ್ಕೋಸ್ಕರ ಈ ಗ್ರಿಲ್ ವ್ಯವಸ್ಥೆನ ಮಾಡಿಸ್ಕೊಂಡಿದ್ದೀನಿ ನಾನು. ಒಂದು ಪುಟ್ಟ ಗಾರ್ಡನ್ ಚೆನ್ನಾಗಿರುತ್ತೆ ಅಂತ. ಎಷ್ಟು ಹೂಗಳು ಬಿಟ್ಟಿದೆ ನೋಡಿದ್ರಲ್ವಾ? ನೋಡಿ, ಬುಟ್ಟಿನಲ್ಲಿ ಜಾಗನೇ ಇಲ್ಲ, ಅಷ್ಟು ಹೂವಿದೆ. ನಮ್ಮನೆಯವರು ಮಧ್ಯಾಹ್ನ ಬಂದು ನೋಡಿ, ಯಾಕೆ ಗಿಡಗಳು ತುಂಬ ಹಾಗೆ ಬಿಟ್ಬಿಟ್ಟಿದ್ಯಾ ಹೂವು, ಎಷ್ಟೊಂದು ಹೂವು ಬಿಟ್ಟಿದ್ಯಾ, ಯಾಕೆ ಬಿಡಿಸ್ಕೊಂಡಿಲ್ಲ ಅಂತ. ಇರೋ ಹೂವೇ ಮುಡ್ಸೋದಕ್ಕೆ ಜಾಗ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ ಇವಾಗ ಅಷ್ಟು ಹೂಗಳು. ಇದು ಇದು ಅಮ್ಮ ನನಗೆ ಊರಲ್ಲಿ ಹಾಕಿದ್ರು. ಅವರು ಕಡ್ಡಿ ಕಟ್ ಮಾಡಿಕೊಂಡು ಒಂದು ಪೇಪರ್ ಕವರ್ನಲ್ಲಿ ಹಾಕಿ ಚಿಗುರಿಸ್ಕೊಂಡು ತೊಗೊಂಬಂದು ನಮ್ಮಮ್ಮ ಹಾಕಿರೋದು ಇದು ಇಲ್ಲಿ. ಇದರಲ್ಲಿ ಇನ್ನೊಂದು ಕಲರ್ ಬರುತ್ತೆ, ಅದನ್ನು ಹಾಕಬೇಕು. ಬಟ್ ಜಾಗ ಇಲ್ದಿದ್ದ ಕಾರಣ ಇದೊಂದೇ ಹಾಕಿದ್ದೀನಿ. ಇದು ಕೂಡ ತುಂಬಾ ಹೂ ಬಿಡುತ್ತೆ. ಅಂದರೆ ಏನು ಅಂದರೆ ಹೂವು ಮರ್ತೋದ ನಂತರ ಕಟ್ ಮಾಡಬೇಕು. ಕಟ್ ಮಾಡಿದ ಮೇಲೇ ಹೂವು ಇಷ್ಟು ಜಾಸ್ತಿ ಬಿಡೋದು. ಅಮ್ಮ ಅಂತಾಯಿದ್ರು, ಕಟ್ ಮಾಡಿರೋದಕ್ಕೂ ಏನೋ ಎಷ್ಟು ಹೂವು ಬಿಡ್ತಾಯಿದೆ, ನಮ್ಮ ಗಿಡದಲ್ಲಿ ಇಷ್ಟು ಹೂವೇ ಬಿಟ್ಟಿಲ್ಲ ಅಂತ ಅಂತಾಯಿದ್ರು. ಹೋಗಿ ಕಟ್ ಮಾಡ್ತೀನಿ ಅಂತ ಅಂತಾಯಿದ್ರು. ಹೂವು ಮರ್ತೋದಾಗೆ ಈ ಥರ ಕಟ್ ಮಾಡಬೇಕು. ಕಟ್ ಮಾಡಿದಾಗ ಮಾತ್ರ ಈ ಥರ ರೆಂಬೆ ಕೊಂಬೆಗಳೆಲ್ಲ ಜಾಸ್ತಿ ಬಂದು ತುಂಬ ಹೂಗಳು ಬಿಡುತ್ತೆ. ಇದಂತೂ ನಾನು ಬಿಡಿಸೋದಕ್ಕೆ ಆಗೋದಿಲ್ಲ. ಈವ್ನಿಂಗ್ ಟೈಮು ಬಿಡಿಸಿ ಹೂಮಾಲೆನ ಕಟ್ಟಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಕಣಿಗೆಲೆ ಹೂವು ಗಣೇಶನಿಗೆ ತುಂಬ ಪ್ರಿಯ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಅಮ್ಮ ಹಾಕಿದ್ದಿದ್ದು ತುಂಬ ಚೆನ್ನಾಗಿ ಬಂದಿದೆ ಇದು. ಆದರೆ ನಾನು ಪೂರ್ತಿ ಹೂಗಳನ್ನ ಬಿಡಿಸೋದಕ್ಕೆ ಹೋಗಲ್ಲ. ನೋಡ್ತಾ ಇದ್ದೀರಲ್ಲ, ಬುಟ್ಟಿ ತುಂಬ ಹೂಗಳು. ಈ ಥರ ಕಲರ್ಫುಲ್ ಹೂಗಳನ್ನ ನಾವು ಮಾರ್ಕೆಟಲ್ಲಿ ತರೋದಕ್ಕೆ ಸಾಧ್ಯನಾ? ದಾಸವಾಳ ಮತ್ತು ಇತರೆ ಹೂಗಳೆಲ್ಲ ಕಟ್ಟಿರೋದು ಸಿಗ್ಬೋದು, ಆದರೆ ಬಿಡಿ ಹೂ ಸಿಗೋದಿಲ್ಲ.
ಹಾಗಾಗಿ ನೋ ಇದು ಹೂ ಹರಳೋದು ಲೇಟು, ಬಿಸಿಲು ಬಂದ ಮೇಲೇ ಹರಳೋದು. ನೋಡ್ತಾ ಇದ್ದೀರಲ್ಲ, ತುಳಸಿ ವನ ಅಂತಲೇ ಹೇಳ್ಬೋದು. ಇದು ನೋಡಿಬಿಟ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಎಷ್ಟು ಕಟ್ ಮಾಡಿ ಮಾಲೆ ಕಟ್ಟಿದ್ರೂ ಮುಗಿಯೋದೇ ಇಲ್ಲ, ಕಿತ್ತು ಕಿತ್ತು ನಮಗೆ ಸಾಕಾಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಮನೆ ಪಕ್ಕದ ಸೈಟಲ್ಲಿ ಇಷ್ಟು ತುಳಸಿ ವನ ಆಗಿದೆ. ನಿಮ್ಗೇನು ಅನಿಸುತ್ತೆ ಅಂತ ಹೇಳಿ ಹೂಮಾಲೆನ ಯಾರಾದರೂ ಕಟ್ ಮಾಡ್ಕೊಂಡೋಗಿ ಆರಾಮಾಗಿ ಬಿಡಿಸಿ ಮಾರ್ಬೋದು. ಅಷ್ಟೊಂದು ತುಳಸಿ ಪತ್ರೆ, ತುಳಸಿ ಗಿಡಗಳಿದೆ ನಮ್ಮ ಮನೆ ಸುತ್ತ.
ನಾನು ಸ್ನೇಹಿತರೆ ಶುಕ್ರವಾರ ಶುಕ್ರವಾರದೊತ್ತು ಕಿತ್ಕೋತೀನಿ, ಅಷ್ಟೊಂದು ಟೈಮೇ ಇರೋದಿಲ್ಲ ಶುಕ್ರವಾರ ಕಿತ್ಕೊಂಡು ಕಟ್ಟೋದಕ್ಕೆ. ಎಷ್ಟು ಬೇಕಷ್ಟು ಹೋದ ವಾರ ಕಟ್ ಕಿತ್ತು ಕಟ್ಟಿದ್ದೆ, ಎರಡು ಮಾರು ಹೂವಾಗಿತ್ತು. ಜೊತೆಗೆ ಕನಕಾಂಬ್ರ, ಆಮೇಲೆ ಕಣಿಗಿಲೆ ಇದೆಲ್ಲ ಸೇರಿಸಿ ಕಟ್ಟಿದ್ದೆ. ಸ್ನೇಹಿತರನ್ನ ಯಾಕೆ ಸುಮ್ಮನೆ ವಾಯ್ಸ್ ಕೊಡ್ತಾಯಿಲ್ಲ, ಮಾತಾಡ್ತಾಯಿಲ್ಲ ಅಂದರೆ ನನಗೆ ಹೀಟ್ಗೆ ಗುಳ್ಳೆಗಳಾಗ್ಬಿಟ್ಟಿದೆ ಸಿಕ್ಕಾಪಟ್ಟೆ ಬಾಯಿ ತುಂಬ. ಅದಕ್ಕೇ ನಾನು ಶನಿವಾರ ಎಲ್ಲ ವೀಡಿಯೋ ಹಾಕಿಲ್ಲ, ವಾಯ್ಸ್ ಕೊಡೋದಕ್ಕೂ ಆಗ್ತಾಯಿಲ್ಲ, ಮಾತಾಡೋದಕ್ಕೂ ಆಗ್ತಾಯಿಲ್ಲ. ತುಂಬ ನೋವಾಗುತ್ತೆ ಮಾತಾಡ್ತಾರೆ, ಅದಕ್ಕೋಸ್ಕರ ಟ್ಯಾಬ್ಲೆಟ್ಸು ಎಲ್ಲ ತೊಗೊಂಡಿದ್ದೀನಿ. ನಿಮ್ಗೆ ಗೊತ್ತಾಗ್ತಿದೆ ನಾನು ಮಾತಾಡೋಕ್ಕಾಗ್ತಾಯಿಲ್ಲ, ಈ ಸೈಡ್ ಫುಲ್ಲು ಗುಳ್ಳೆಗಳಾಗ್ಬಿಟ್ಟಿದೆ. ಆಗ್ಲಾಕೊಂಡು ಹೋಗ್ಲ ನಾನು, ಅಲ್ಲೇ ಇರು ಮತ್ತೆ ಬಾ.
ಸುಜಿತ್ತು ಡೋರ್ ತೆಗೆದ್ಬಿಟ್ರೆ ಆಯಿತು ಗೇಟ್ದು. ಒಳಗೆ ಬರ್ಸೋದೇ ಇವನ್ನ ಒಂದು ಸಾಹಸ, ಬರಲ್ಲ. ಟ್ಯಾಕ್ಟರು ಅದು ಇದು ತೊಗೊಂಡೋಗಿ ಮಣ್ಣೆಲ್ಲ ತುಂಬ್ಕೊಂಡು ಕುತ್ಕೊಂಡ್ಬಿಡ್ತಾನೆ. ನೋಡಿ ಬೆಳ್ಳ ಬೆಳಗ್ಗೆನೇ ಹೋಗಿ ಕುಂತಿದ್ದಾನೆ. ನಾನಿನ್ನೂ ತಿಂಡಿಗೆ ರೆಡಿ ಮಾಡಿಲ್ಲ, ಇವನು ಆಟ ಆಡ್ಸ್ಕೊಂಡು ಕೂತ್ಕೋಬೇಕು. ಪಾಪ ಅವ್ರ ಪಪ್ಪಂಗೆ ಆಗಲ್ಲ ಇಲ್ಲಿ ರೋಡಲ್ಲೆಲ್ಲ ಆಟ ಆಡ್ಸೋದಕ್ಕೆ, ಆದಷ್ಟು ಒಳಗಡೆನೇ ಆಟ ಆಡಿಸ್ತಾರೆ. ಆದರೂ ಮಕ್ಕಳು ಹೊರಗಡೆ ಮಣ್ಣಲ್ಲಿ ಆಡಿದ್ರೇ ಚೆಂದ, ಅವಕ್ಕೂ ಮೈಂಡ್ ಫ್ರೆಶ್ ಆಗುತ್ತೆ. ಬಟ್ ಯಾವುದು ಮಕ್ಕಳಿಲ್ಲ ಇಲ್ಲಿ ಆಟ ಆಡೋದಕ್ಕೆ. ನೋಡಿ ನಮ್ಮ ತಂದೆ ಬಂದಿದ್ದರು, ಸುಜಿತ್ಗೆ ಅಂತ ಹಲಸಿನ ಹಣ್ಣನ್ನು ತಂದು ಕೊಟ್ಟು ಹೋಗಿದ್ದಾರೆ, ತೋಟದಲ್ಲಿ ಬಿಟ್ಟಿತ್ತು ಅಂತ. ಇವಾಗ ಇನ್ನೊಂದು ಸ್ವಲ್ಪ ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ. ಇದು ಬೋನ್ಸೈ ಟ್ರೀ, ಬಟ್ ಇದ್ರ ಹೆಸರು ನನಗೆ ಗೊತ್ತಿಲ್ಲ ಯಾವ ಮರ ಅಂತ. ಇದು ನಾಲ್ಕು ವರ್ಷದಿಂದ ರ ಇರೋಂತಹ ಇದು ಗಿಡ. ಇದು ನಾಲ್ಕು ವರ್ಷದಿಂದ ಇದೆ ಗಿಡ. ನಾನು ತೊಗೊಂಬಂದು ಸುಮಾರು ತಿಂಗಳಾಯಿತು. ಇನ್ನೊಂದು ಪಕ್ಕದಲ್ಲಿ ಹಾಕಿದ್ದೀನಿ ನೋಡಿ, ಕಣಿಗಿಲೆ ಗಿಡ, ಅದು ಕೂಡ ತುಂಬಾ ಚೆನ್ನಾಗಿದೆ ಅದು. ಈ ತುಳಸಿ ಪಕ್ಕದಲ್ಲಿ ಕಣಿಗಿಲೆ ಗಿಡ, ಚಂಪಾ ಗಿಡ ಅಂತ ಹೇಳ್ತಾರೆ ಅದನ್ನು. ಅದನ್ನು ನೆಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದು ಬೋನ್ಸಾಯಿ, ಬಟ್ ಇದೂ ಬೋನ್ಸಾಯಿ, ಇದು ಹೆಸರು ನನಗೆ ಗೊತ್ತಿಲ್ಲ. ಅಂದರೆ ಕಣಿಗಿಲೆ ಗಿಡ ನೋಡಿ ನೀರು ಹಾಕ್ತಾ ಇದ್ದೀನಲ್ಲ, ಅದರಲ್ಲಿ ಸುಮಾರಷ್ಟು ಹೂವು ಬಿಟ್ಟಿದೆ ಈ ಸಲ. ಎಷ್ಟು ಖುಷಿ ಆಯಿತು ಅಂತಂದರೆ ತುಂಬ ಹೂಗಳು ಮಗ್ಗಾಗಿ ತುಂಬ ಹೂ ಬಿಟ್ಟಿತ್ತು ಈ ಸಲ. ಅದನ್ನು ನಾನು ಪ್ರಿವಿಯಸ್ ಬ್ಲಾಗ್ಗಳಲ್ಲಿ ತೋರಿಸಿದ್ದೀನಿ ನಿಮಗೆ.
ಸ್ವಲ್ಪ ಬೆಳಗ್ಗೆ ಎದ್ದು ಎಲ್ಲ ಗಿಡಗಳನ್ನು ನೋಡಿ ಸ್ವಲ್ಪ ನೀರಿಗೆ ಹಾಕಿ ಇವಾಗ ತಿಂಡಿ ಕಡೆ ಹೋಗಬೇಕು. ನೋಡಿ ಸುಜಿತ್ ನೋಡಿ ಗಿಡಗಳಿಗೆಲ್ಲ ನೀರು ಹಾಕ್ತಾ ಇದ್ದಾನೆ. ಅಂದರೆ ಒಂದು ಗಿಡಕ್ಕೆ ನೀರು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಗಿಡ ತುಂಬವರೆಗೂ ಅದಕ್ಕೆ ಹಾಕ್ತಾ ಇರ್ತಾನೆ. ಇದೆಲ್ಲ ಸ್ವಲ್ಪ ಒಳಗಡೆ ಇಷ್ಟೇ ಜಾಗ ಇರೋದು ನಮಗೆ ಗಿಡಗಳನ್ನ ಹಾಕ್ಕೊಳ್ಳೋದಕ್ಕೆ. ಇವಾಗ ಒಳಗಡೆ ಹೋಗಬೇಕು. ಚಪಾತಿ ಕಲಸಿದ್ದೀನಿ. ನಮ್ಮ ತಂದೆ ಬಂದಿದ್ದರು ಅಂತ ಹೇಳಿದ್ನಲ್ವ, ಸಾಂಬಾರು ತೊಗೊಂಬಂದಿದ್ರು, ಅದಕ್ಕೇ ನಾನು ಚಪಾತಿ ಮಾಡ್ತಾಯಿದ್ದೀನಿ.
ನಮಸ್ತೆ ಮಾಡು. ಹ್ಞೂ, ಗುಡ್ ಮಾರ್ನಿಂಗ್.
ಗುಮ್ಮನೆ.
ಹ್ಞೂ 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 ಹ್ಞೂ.
ಮಮ್ಮಿ ತುಮಕ ತಾಯು.
ಇನ್ನು ಒಳಗಡೆ ಹೋಗಿ ತಿಂಡಿ ಎಲ್ಲ ಮಾಡಿಕೊಡ್ಬೇಕು. ಇವಾಗ ಹೇಳಿದ್ನೆಲ್ಲ ಸಾಂಬಾರು ತಂದಿದ್ರು, ಹಾಗಾಗಿ ನಾನು ನಾನ್ ವೆಜ್ ಎಲ್ಲ ಮಾಡಿದಾಗ ಹೇಳಬೇಕಂದ್ರೆ ಸಂಡೇ ಅಷ್ಟೇ ಮಾಡೋದು, ವಾರದ ಮಧ್ಯದಲ್ಲೆಲ್ಲ ಏನೂ ಮಾಡೋದಿಲ್ಲ. ಕೆಲವೊಂದು ಬಾರಿ ಸಂಡೇ ಕೂಡ ಏನು ಮಾಡೋದಿಲ್ಲ. ಇವಾಗ ಸಾಂಬಾರು ಇತ್ತಲ್ವ, ಅದಕ್ಕೆ ಚಪಾತಿ ಮಾಡಿಕೊಡ್ತಾಯಿದ್ದೀನಿ. ಮಧ್ಯಾಹ್ನ ಸ್ವಲ್ಪ ಮೊಸರನ್ನ ಮಾಡಿಬಿಡು ಅಂತ ಹೇಳಿದರು ಮನೆಯವರು, ಹಾಗಾಗಿ ಇವ್ರಿಗೆಲ್ಲ ತಿಂಡಿ ಮಾಡಿಕೊಟ್ಟು ನಂತರ ನಾನು ಸ್ನಾನ ಮಾಡಿ ಎಲ್ಲ ಕ್ಲೀನ್ ಕ್ಲೀನಿಂಗ್ ಮುಗಿಸಿ ನಂತರ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ನಂತರ ನಾನು ತಿಂಡಿ ತಿನ್ಕೊತೀನಿ. ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಇವತ್ತು ಭಾನುವಾರದ ಪೂಜೆ. ನಮ್ಮ ಗಾರ್ಡನ್ನಲ್ಲಿ ಹರಳಿರುವಂತಹ ಹೂಗಳಿಂದ ಹೇಗೆಲ್ಲ ಅಲಂಕಾರ ಮಾಡಿದ್ದೀನಿ ಅಂತ. ಇದು ಯಾವುದೂ ಹೊರಗಡೆ ಮಾರ್ಕೆಟಿಂದ ತಂದಿರೋ ಅಂಥ ಹೂಗಳೆಲ್ಲ ನಿಮಗೆ ತೋರಿಸಿದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಈ ಹೂಗಳನ್ನೆಲ್ಲ ಬಿಡಿಸ್ಕೊಂಬಂದು ನಾನು ದೇವ್ರ ಪೂಜೆಗೆ ಅಲಂಕಾರ ಮಾಡೋದು ಅಂದರೆ ನನಗೆ ತುಂಬ ಖುಷಿ. ಹಬ್ಬ ಹರಿದಿನಗಳು, ಶುಕ್ರವಾರದ ಪೂಜೆ, ಶನಿವಾರದ ಪೂಜೆ, ಇದೆಲ್ಲ ನನಗೆ ತುಂಬ ಇಷ್ಟ. ತುಂಬ ಖುಷಿ ತರುತ್ತೆ ನನಗಿದೆಲ್ಲ ಮಾಡೋದಕ್ಕೆ. ಅದರಲ್ಲೂ ದೇವ್ರ ಪೂಜೆ, ಹಬ್ಬಗಳಿಗೆ ಅಲಂಕಾರ ಅಂದರೆ ನಮಗೆ ತುಂಬ ಇಷ್ಟ. ಸುಮಾರು ಜನ ಹೇಳ್ತಿರ್ತಾರೆ, ನಮ್ಮ ಮನೆಯಲ್ಲಿ ದೇವ್ರ ಮನೆನ ನೋಡಿದಾಗ ನಿಮ್ಮ ಮನೆಯಲ್ಲಿರುವಂಥ ಲಕ್ಷ್ಮೀ ವಿಗ್ರಹ, ಲಕ್ಷ್ಮೀ ಮುಖವಾಡ ಏನಿದೆ ಅದು ತುಂಬ ಕಳಕಳಿಯಾಗಿದೆ, ಒಂಥರ ನಗು ಮುಖದ ಫೇಸು ತುಂಬ ಚೆನ್ನಾಗಿದೆ ಅಂತ ಸುಮಾರು ಜನ ಹೇಳಿದ್ದಾರೆ ನನಗೆ. ಗೊತ್ತಿಲ್ಲ, ಅದು ದೇವಿನೇ ಇರ್ ಇರೋದ್ರಿಂದ ಏನಾದರೂ ಆ ಥರ ಒಂದು ಫೇಸಲ್ಲಿ ನಗು ಥರ ಇರುತ್ತೋ ಏನೋ ಗೊತ್ತಿಲ್ಲ, ಅಥವಾ ನನ್ನ ಅಲಂಕಾರನೇ ಆಗಿದೆಯೋ ಏನೋ ಗೊತ್ತಿಲ್ಲ. ನೋಡಿ ಯಾವ ರೀತಿ ಇದೆ ಅಲಂಕಾರ, ನಿಮಗಿಷ್ಟ ಆಯಿತಾ ಹೇಗೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸುಮಾರು ನನ್ನ ಡೈಲಿ ಪೂಜೆಗಳನ್ನ ತೋರಿಸ್ತಾ ಇರ್ತೀನಿ. ಶನಿವಾರದ ಪೂಜೆಗಳನ್ನ ತೋರಿಸಿದ್ದೀನಿ, ಶುಕ್ರವಾರದ ಪೂಜೆ ಕೂಡ ತೋರಿಸಿದ್ದೀನಿ. ಹೂಗಳಿರೋದ್ರಿಂದ ನನ್ನ ಪ್ರತಿನಿತ್ಯದ ಪೂಜೆ, ಪ್ರತಿನಿತ್ಯದ ಅಲಂಕಾರ ಪ್ರತಿನಿತ್ಯನೂ ಹೀಗೆ ಇರುತ್ತೆ. ಇನ್ನು ಆಂಜನೇಯನ ಫೋಟೋನ ಯಾಕೆ ಇಟ್ಕೊಂಡಿದ್ದೀವಿ ಅಂತ ಅಂದರೆ, ನಾವು ಬೊಮ್ಮರಸನಹಳ್ಳಿ ಆಂಜನೇಯನಿಗೆ ನಡ್ಕೋತೀವಿ. ಅಂದರೆ ಅಲ್ಲಿ ಯಾವಾಗಲೂ ಹೋಗಿ ಪೂಜೆ ಮಾಡಿಸ್ತಕ್ಕ ಅಂಥದ್ದು. ಹಾಗಾಗಿ ನಾವು ಬೊಮ್ಮರಸನ ಆಂಜನೇಯ ಸ್ವಾಮಿನ ಪೂಜಿಸ್ತೀವಿ. ಅದು ಅತ್ತೆ ನಡೆಸ್ಕೊಂಬಂದಿರೋದು. ಇನ್ನು ಈ ಲಕ್ಷ್ಮೀ ಫೋಟೋದ ಬಗ್ಗೆ ಹೇಳಬೇಕು ಅಂತ ಅಂದರೆ, ಇದು ನಮಗೆ ನನಗೆ ಮೈದ್ನ ಕೊಟ್ಟಿರೋ ಅಂಥ ಫೋಟೋ. ಅಂದರೆ ನಾವು ಜೊತೇಲಿ ಇದ್ದಾಗ, ಎಲ್ಲ ಒಟ್ಟಿಗೆ ಒಂದೇ ಮನೆಯಲ್ಲಿ ಇದ್ದಾಗ ಈ ಒಂದು ನಮ್ಮ ರೂಮ್ನಲ್ಲಿ ಫೋಟೋ ಇರಲಿಲ್ಲ, ಆವಾಗ ಇದೊಂದು ಚಾರ್ಟ್ ಥರ ತಂದು ಕೊಟ್ಟಿದ್ದರು ನಮ್ಮ ಮೈದ್ನ. ಅದನ್ನು ಸುಮ್ಮನೆ ಗೋಡೆಗೆ ಅಂಟಾಕಿದ್ವಿ. ಬಟ್ ಮ ನಾವು ಡಿವೈಡ್ ಆದಾಗ ನನಗೆ ಆ ಲಕ್ಷ್ಮೀನ ಬಿಟ್ಟು ಬರೋದಕ್ಕೆ ಮನಸ್ಸಿರಲಿಲ್ಲ. ಹಾಗಾಗಿ ಆ ಚಾರ್ಟ್ನ ತೊಗೊಂಬಂದು ಈ ಥರ ನಾನು ಫೋಟೋನ ರೆಡಿ ಮಾಡಿಸ್ಕೊಂಡೆ. ಇದು ನಮ್ಮ ಮೈದ್ನ ನಮಗೆ ಕೊಟ್ಟಿದ್ದಂಥ ಫೋಟೋ ಇದು. ಅವ್ರಿಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ನನಗಂತೂ ತುಂಬ ಚೆನ್ನಾಗಿ ನೆನಪಿದೆ. ಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ ನಾನು ಎಲ್ಲ ಫೋಟೋಗಳ್ನು ತೆಗೆದು ಹೊಸ ಕಟ್ಟು ಗಾಜು ಹಾಕ್ಸ್ಬೇಕು ಅಂತ ಪ್ಲ್ಯಾನ್ ಇದೆ, ನೋಡೋಣ. ಬೆಳ್ಳಿ ಫೋಟೋ ಮಾಡಿಸ್ಬೇಕು ಲಕ್ಷ್ಮೀದು ಅನ್ನೋದು ಕೂಡ ಒಂದು ಆಸೆ ಇದೆ. ಬಟ್ ಇಲ್ಲೆಲ್ಲೂ ಅದನ್ನು ಮಾಡೋದಿಲ್ಲ, ಬ್ಯಾಂಗ್ಳೂರಲ್ಲಿ ಮಾಡ್ತಾರೆ ಅಂತ ಯಾರೋ ಹೇಳಿದ್ರು. ಬಟ್ ನೀವು ಯಾರಾದರೂ ನೋಡ್ತಿದ್ರೆ, ನಿಮ್ಗೆ ಏನಾದರೂ ಗೊತ್ತಿದ್ರೆ ಅದ್ರ ಬಗ್ಗೆ ಮಾಹಿತಿ ಖಂಡಿತ ನನಗೆ ಕಮೆಂಟ್ ಹಾಕಿ, ಎಲ್ಲಿ ಬೆಳ್ಳಿ ಫೋಟೋ ಇದನ್ನೆಲ್ಲ ಮಾಡ್ತಾರೆ ಅಂತ.
ಹಲೋ, ನಮಸ್ತೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಊಟ ಆಯ್ತಾ ಎಲ್ರದು?
ಎಲ್ಲ ಊಟ ಆಯ್ತಾ?
ಆಯ್ತಾ? ನಿಂದು ಊಟ ಆಯ್ತಾ?
ನಂಗೆ ಊಟ ಆಯ್ತು.
ನಿಂದು ಊಟ ಆಯ್ತಾ?
ಹಾ.
ಹಾಂ, ಅಷ್ಟೇ ಇವಾಗ.
ಏಯ್, ಸಾಕು ಬಾಯ್, ಊಟ ಬಿಟ್ಟು ನೀನು.
ನೋಡೋ, ಬಟನ್ ಯಾರು ಹಂಗ ಹಾಕಿರೋದು ನಿಂಗೆ? ಸರಿ ಹಾಕ್ಸ್ಕೊ ಪಪ್ಪನ ಹತ್ರ. ನೋಡಿ, ಸಾಕು ಮುಚ್ಚು ಬಾಯಿ, ಉಸಿರು ಬಿಟ್ಟಿ ಅಂತ ಹೇಳ್ತಿದ್ದಾನೆ ನನಗೆ.
ಏನೋ ನನ್ನ ಕಂದ ಸ್ಕೂಲ್ಗೆ ಹೋಗಂಗಾಯಿತು, ಅದೇ ಖುಷಿ. ತುಂಬ ಏನು ಹಠ ಮಾಡೋದಿಲ್ಲ, ಸ್ವಲ್ಪ ಖುಷಿ ಖುಷಿಯಾಗಿ ಹೋಗಿ ಬರುತ್ತೆ. ಇವಾಗ ಇವತ್ತೇನು ಹೆವಿ ಅಡುಗೆ ಇಲ್ಲ, ಸಂಡೇ ಬರೀ ಮೊಸರನ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮೊಸರನ್ನ ಮಾಡೇ ಮಾಡ್ತೀರಾ, ಬಟ್ ಇದನ್ನು ನಮ್ಮ ಕಡೆಯಲ್ಲಿ ಮೊಸರು ಒಗ್ಗರಣೆ ಹಾಕೋದು, ಮೊಸರು ಒಗ್ಗರಣೆ ಅಂತ ಹೇಳ್ತಾರೆ. ಬಟ್ ಒಂದು ಒಂದು ಸ್ಪೂನು ರೈಸ್ ತಿನ್ನೋ ಜಾಗದಲ್ಲಿ ಎರಡೆರಡು ಮೂರು ಮೂರು ಸ್ಪೂನ್ ರೈಸ್ ತಿಂತಾರೆ ಮಕ್ಕಳು. ತುಂಬ ಚೆನ್ನಾಗಿರುತ್ತೆ, ಖಂಡಿತ ನೀವು ಮನೆಯಲ್ಲಿ ಮಾಡಿ ನೋಡಿ. ಇದೇನು ಇಷ್ಟು ಸಿಂಪಲ್ಲು ಅಷ್ಟು ರುಚಿಯಾಗಿರುತ್ತಾ, ಇದ್ರ ಬದಲು ಮೊಸರನ್ನ ಮಾಡ್ಬೋದಲ್ವ ಅಂತ ಕೇಳ್ಬೋದು ನೀವು. ಮೊಸರನ್ನ ಟೇಸ್ಟೇ ಬೇರೆ, ಈ ಈ ರೀತಿ ಮಾಡೋದೇ ಟೇಸ್ಟ್ ಬೇರೆ, ತುಂಬಾ ಚೆನ್ನಾಗಿರುತ್ತೆ ನಿಜ. ಒಂದು ಸಲ ಮಾಡಿ ನೋಡಿ, ನೀವೇ ಹೇಳ್ತೀರಾ ಮಕ್ಕಳು ತುಂಬ ಚೆನ್ನಾಗಿ ತಿಂದರು ಶ್ವೇತಾ ಅಂತ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ, ತುಂಬ ಈಸಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟುಗುಟ್ಟ ನಂತರ ಕಡಲೆಬೇಳೆ, ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಹಾಕೋತಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ, ಒಣ ಮೆಣಸಿನ್ಕಾಯಿ ಹಾಕಿ ನೋಡಿ ಹೇಗಿರುತ್ತೆ ಅಂತ. ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ. ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಬೋದು, ಬಟ್ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಹಾಗಾಗಿ ಇದನ್ನು ಇಷ್ಟೇ, ಇದನ್ನು ಸ್ವಲ್ಪ ಫ್ರೈ ಮಾಡಿ ಹಾಫ್ ಮಾಡಿಬಿಡೋದು ಸ್ಟವ್ನ.
ಹೇಳಬೇಕು ಅಂದರೆ ನಮ್ಮ ನಾದಿನಿ ಮಗ ರಿತಿನ್ ಅಂತ ಇದ್ದಾನಲ್ಲ, ಅವನಿಗೆ ನಾನು ನಮ್ಮ ನಾದಿನಿ ಮಗನಿಗೆ ಇದು ಮೊಸರನ್ನ ಅಂದರೆ ತುಂಬ ಇಷ್ಟ. ಈ ಥರ ಮಾಡೋದು. ನಾವೆಲ್ಲ ಗಟ್ಟಿ ಲೇವಟಲ್ಲಿ ಇದ್ದಾಗ ಅವನು ಅಲ್ಲೇ ಇದ್ದ ಅಲ್ವಾ, ಹಂಗಾಗಿ ಇದನ್ನು ಮಾಡಿದ್ದೀನಿ ಅಂದರೆ ಸಾಕು, ಅತ್ತೆ ಮೊಸರನ್ನ ಮಾಡಿದ್ದೀರಾ ನನಗೂ ಕೊಡ್ರತ್ತೆ ಅಂತ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋನು. ಇದನ್ನು ಮಾಡಿದಾಗೆಲ್ಲ ನನಗೆ ರಿತಿನ್ನೇ ನೆನಪಾಗುತ್ತೆ. ಅವನಿಗೆ ತುಂಬ ಇಷ್ಟ ನಾನು ಮಾಡೋಂಥ ಬಿರಿಯಾನಿ, ಕಬಾಬು, ಇದು ಮೊಸರು ಒಗ್ಗರಣೆ ಇದೆಲ್ಲ ತುಂಬ ಇಷ್ಟಪಟ್ಟು ತಿನ್ನೋನು. ಆಮೇಲೆ ಕೈಮಾ ಉಂಡೆ ಮಾಡ್ತೀನಿ, ಸಾಂಬಾರು, ಅದು ಮಟನ್ ಸಾಂಬಾರು ತುಂಬ ಇಷ್ಟಪಡ್ತಾನೆ ರಿತಿನು. ಇದೆಲ್ಲ ಮಾಡಿದಾಗ ಪಾಪ ನನಗೆ ಅವ್ನು ನೆನಪಾಗ್ತಾ ಇರುತ್ತೆ. ಹೇಳಿದ್ದಾನೆ, ಇವಾಗ ಅವ್ರ ತಂದೆ ತೀರೋಗಿದ್ರಿಂದ ಏಂತಕ್ಕೂ ಕರೆದಿಲ್ಲ, ನಾವು ಕರಿಬೇಕು, ಒಂದು ತಿಂಗಳು ಆದಮೇಲೆ ಕರಿಬೇಕು ತವ್ರ ಮನೆಗೆ ಅಂತ ಶಾಸ್ತ್ರ ಇದೆ ಅಲ್ವಾ, ಹಾಗಾಗಿ ತಿಂಗಳಿಗೆ ತಿಂಗಳಾದಮೇಲೆ ಕರೆಯೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಬಟ್ಟೆ ಎಲ್ಲ ತರಬೇಕಲ್ವ ಅವ್ರಿಗೆ, ಹಂಗಾಗಿ. ಇವಾಗ ನೋಡಿ, ಇದು ಸ್ಟವ್ ಆಫ್ ಮಾಡಿರಬೇಕು. ಬಿ ಸ್ಟವ್ ಉರಿಬೇಕಾದ್ರೇ ಉರಿ ಉರಿಬೇಕಾದ್ರೇ ನಾವು ಮೊಸರನ್ನ ಹಾಕಬಾರ್ದು. ಸ್ಟವ್ ಆಫ್ ಮಾಡಿ ಒಗ್ಗರಣೆ ಹಾಕಿದ ತಕ್ಷಣ ಆಫ್ ಮಾಡಿಬಿಟ್ಟು ಮೊಸರು ಹಾಕಿ. ಬಟ್ ನಾಲ್ಕು ಜನ ಇದ್ದೀರಾ ಅಂದರೆ ಖಂಡಿತ ನಾ ಅರ್ಧ ಲೀಟ್ರ್ ಮೊಸರು ಸಾಕಾಗೋದಿಲ್ಲ. ನಾನು ಅರ್ಧ ಲೀಟ್ರ್ ಹಾಕಿದೆ, ಸಾಕಾಗಲೇ ಇಲ್ಲ. ಒಂದು ಮೊ ಅರ್ಧ ಒಂದು ಲೀಟ್ರಾದರೂ ಆದರೆ ಚೆನ್ನಾಗಿ ಊಟ ಮಾಡ್ಬೋದು ಎಲ್ಲರೂ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಏನಾದ್ರು ಮೊಸರು ಗಟ್ಟಿ ಇದ್ದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಜಸ್ಟು ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಬಿಸಿ ಬಿಸಿ ರೈಸ್ಗೆ ಒಂದೇ ಒಂದು ಉಪ್ಪಿನಕಾಯಿ ಹಾಕ್ಕೊಂಡು ಇದೊಂದು ಸ್ವಲ್ಪ ಮೊಸರು ಹಾಕ್ಕೊಟ್ಟು ನೋಡಿ ಮಕ್ಕಳಿಗೆ, ಖಂಡಿತ ಇನ್ನೊಂದು ಸ್ವಲ್ಪ ಅನ್ನ ಬಡಿಸ್ರಿ ಅಮ್ಮ ಅಂತ ಹಾಕ್ಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಇದು. ಯಾವಾಗಾದರೂ ಅಥವಾ ಹೊರಗಡೆ ಎಲ್ಲರೂ ಹೋಗಿ ಬಂದಾಗ, ತಾಯಿ ಮನೆಗೋ ಊರಿಗೋ ಎಲ್ಲರೂ ಹೋಗಿ ಬಂದಾಗ ಮನೇಲಿ ಸಾಂಬಾರಿಗೆ ಏನೂ ಇಲ್ಲ, ಏನಪ್ಪ ಇವಾಗ ಸಾಂಬಾರು ಮಾಡೋದು ಒನ್ ಟೈಮ್ಗೆ ಅಂತ ಯೋಚಿಸ್ತಿದ್ದಾಗ ಈ ಥರ ಒಂದು ಅರ್ಧ ಲೀಟ್ರು ಮೊಸರಿದ್ರೆ ಸಾಕು, ಈ ಥರ ಒಗ್ಗರಣೆ ಹಾಕಿ ಕೊಟ್ಬಿಡಿ ನೋಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯವರು ಮಕ್ಕಳು ಎಲ್ಲ ಹೇಗೆ ಊಟ ಮಾಡ್ತಾರೆ ಅಂತ ನೀವೇ ಹೇಳ್ತೀರಾ. ಇವಾಗ ಎಲ್ರದ್ದು ಊಟ ಆಯಿತು. ಎಲ್ರದ್ದು ಊಟ ಆಗೋವರೆಗೂ ನಾನೇನು ಊಟ ಮಾಡೋದಕ್ಕೆ ಹೋಗಲಿಲ್ಲ. ಯಾವಾಗಲೂ ಅಷ್ಟೇ ಮಕ್ಳಿಗಿಬ್ರಿಗೂ ಹಾಕ್ಕೊಟ್ಟು ಮನೆಯವ್ರಿಗೆ ಹಾಕ್ಕೊಟ್ಟು ನಂತರ ನಾನು ಊಟ ಮಾಡ್ತೀನಿ. ರೋಹಿತ್ ಕೂಡ ಊಟ ಮಾಡಿಕೊಂಡು ಮೇಲಕ್ಕೆ ಹೋದ. ಅವನಿಗೂ ಅಷ್ಟೇ ಈ ಮೊಸರು ಬಜ್ಜಿ ಅಥವಾ ಮೊಸರು ಒಗ್ಗರಣೆ ಅಂದರೆ ತುಂಬ ಇಷ್ಟ ಅವನಿಗೂ ಕೂಡ. ಇದೊಂದರಲ್ಲೇ ನೋಡಿ ಜಾಸ್ತಿ ಊಟ ಮಾಡೋದು ರೋಹಿತ್. ಅವನು ಕೂಡ ಊಟ ಮಾಡಿ ಮೇಲೆ ಓದ್ಕೊಳ್ಳೋದಕ್ಕೆ ಹೋದ. ಅವನಿಗೆ ಸ್ವಲ್ಪ ಅವನಿಗೆ ಟೆಸ್ಟ್ಗಳು ನಡೀತಾ ಇದೆ, ಹಾಗಾಗಿ ಅವನ್ನೇನು ನಾವು ಜಾಸ್ತಿ ಡಿಸ್ಟರ್ಬ್ ಮಾಡೋದಿಲ್ಲ. ಊಟಕ್ಕಷ್ಟೇ ಅವ್ನು ಕೆಳಗಡೆ ಬರೋದು, ಇದ್ದಂತೆ ಮೇಲೆ ರೂಮಲ್ಲಿ ಓದ್ಕೊತಾ ಇರ್ ಓದ್ಕೋತಾ ಇರ್ತಾನೆ. ಇವಾಗ ನೋಡಿದ್ರಲ್ವಾ, ನನಗೆ ಒಂದೇ ಒಂದು ಚಪಾತಿ, ಸ್ವಲ್ಪ ರೈಸು, ಮೊಸರು. ಆ ಮೊಸರಲ್ಲೇ ನಾನು ಚಪಾತಿ ತಿನ್ಕೊಂಬಿಡ್ತೀನಿ. ನಂದು ಕೂಡ ಊಟ ಆಯಿತು. ಅಷ್ಟರಲ್ಲಿ ಬಟ್ಟೆ ವಾಶ್ಗೆ ಹಾಕಿದೆ, ವಾಷಿಂಗ್ ಮಿಷಿನ್ಗೆ ಹಾಕಿದ್ನಲ್ವ, ಅವು ಕೂಡ ರೆಡಿಯಾಗಿದ್ವು. ಅವು ಕೂಡ ನಾನು ಇವಾಗ ಹಾರಾಕ್ತಾಯಿದ್ದೀನಿ. ಬಟ್ಟೆಗಳು ನಿನ್ನೆ ಹಾಕಿದ್ದು ಇವತ್ತು ಎತ್ಕೊಬಿಡ್ತೀನಿ. ಇವತ್ತು ಎತ್ಕೊಂಡ ನಂತರ ಇವತ್ತಿನ ಬಟ್ಟೆ ವಾಶ್ಗೆ ಹಾಕಿರೋದನ್ನ ಹಾರಾಕ್ತೀನಿ.
ಸುಜಿತ್ ಅಂತೂ ತುಂಟು ಮರಿ. ನೋಡಿ, ರೋಹಿತ್ ಶೂಸ್ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ, ಅದನ್ನೆಲ್ಲ ಇವನು ಹಾಕ್ಕೊಂಡು ಓಡಾಡ್ತಾ ಇದ್ದಾನೆ. ಇವನು ಸಂಡೇ ಮಲಗಲೇ ಇಲ್ಲ, ಮಲಗ್ಸಕ್ಕೆ ಹೋಗಿ ಹೋಗಿ ನಮಗೆ ನಿದ್ದೆ ಬರ್ತಿತ್ತು ಹೊರತು ಸುಜಿತ್ ಅಂತೂ ಮಲಗಲಿಲ್ಲ.
ಬಂದರೆ
ರೋಹಿತ್ ಮನೇಲಿ ಇರ್ತಾನೆ, ಸುಜಿತ್ ಇವಾಗ ಸ್ಕೂಲ್ಗೆ ಹೋಗ್ತಾನಲ್ವ, ಅವನು ಕೂಡ ಮನೇಲಿ ಮನೇಲೇ ಇರ್ತಾನೆ. ರೋಹಿತ್ ಸಂಡೇ ಅಷ್ಟೇ ಇರೋದು ಮನೆಯಲ್ಲಿ. ಇನ್ನು ಬೆಳಗ್ಗೆ ಏಳು ಗಂಟೆಗೆ ಹೋದರೆ ಅವನು ಬರೋದೆ ಆರು ಗಂಟೆಗೆ ಸಂಜೆ. ಬಟ್ ಅವನು ಮನೇಲಿ ಮನೇಲಿ ಅವನು ಇದ್ದರೆ ಏನಾದರೂ ತಿನ್ನೋದಕ್ಕೆ ಸುಮಾರು ಐಟಮ್ಗಳು ಕೇಳ್ತಾ ಇರ್ತಾನೆ ಅವನೂ. ಸುಮ್ಮನೆ ಒಂದೇ ಥರ ಮಾಡಿದ್ರೆ ತಿನ್ನೋದಿಲ್ಲ, ಏನಾದರೂ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ಕೇಳ್ತಾನೆ ಇರ್ತಾನೆ ರೋಹಿತು. ಬಟ್ ಮನೇಲಿರೋದೇ ಕಡಿಮೆ ಅಲ್ವಾ ಅವನು, ಹಾಗಾಗಿ. ಇವಾಗ ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ಇವಾಗ ಕಸ ಗುಡಿಸ್ಕೋತಾ ಇದ್ದೀನಿ. ಸಂಜೆ ನಾಲ್ಕೂವರೆ ಆಗಿದೆ. ಸುಜಿತು ಮನೇಲಿದ್ರಂತೂ ಪದೇ ಪದೇ ಕಸ ಗುಡಿಸ್ತಾನೆ ಇರಬೇಕು, ಅಷ್ಟು ಕಸನ ಹಂಡ್ತಾ ಇರ್ತಾನೆ ನೋಡಿ. ಅಲ್ಲೇನೋ ಮಾಡ್ತಾ ಇರ್ತಾನೆ. ಸೋಫಾ ಮೇಲೆಲ್ಲ ಆಟ ಸಾಮಾನುಗಳು, ಎಷ್ಟೋ ಸಲ ನನಗೆ ಕೂತ್ಕೊಳ್ಳೋದಕ್ಕೆ ಜಾಗ ಇರಲ್ಲ, ಅಷ್ಟು ಆಟ ಸಾಮಾನು ಹಂಡ್ಬಿಟ್ಟಿರ್ತಾನೆ.
ಹಲೋ ಸ್ನೇಹಿತರೆ, ಇವಾಗ ಟೈಮ್ ಆಗೋಗ್ಬಿಡ್ತು. ಇವತ್ತು ತುಂಬ ದಿನ ಆಯಿತು ಈವ್ನಿಂಗ್ ಯೋಗಾಭ್ಯಾಸನ ಮಾಡಿ, ಈಗ ಶುರು ಮಾಡ್ತಾ ಇದ್ದೀನಿ. ಐದೂವರೆ ಆದರೂ ಪರವಾಗಿಲ್ಲ, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಮಾಡೋಣ ಅಂತ. ಸುಜಿತ್ ಹೇಗೆಲ್ಲ ಯೋಗಾಭ್ಯಾಸ ಮಾಡ್ತಾನೆ ನನ್ನ ಜೊತೆ ಅಂತ ತೋರಿಸ್ತೀನಿ ಬನ್ನಿ.
ನಮ್ಮ ಸುಜಿತ್ ನೋಡಿ ಸ್ನೇಹಿತರೆ, ನಿಮಗೋಸ್ಕರ ಹೇಗೆಲ್ಲ ಯೋಗ ಮಾಡಬೇಕು ಅಂತ ತೋರಿಸ್ತಾ ಇದ್ದೇನೆ ನೋಡಿ. ಅವನು ಉಸಿರು ತೊಗೊಳೋದು ನೋಡಿ, ಮೇಲೆ ಹೆಂಗೆ ತಗೋತಾನೆ. ಇಷ್ಟು ಚಿಕ್ಕ ಪಾಪು ವಜ್ರಾಸನ ಹಾಕಿ ಕೂತಿದೆ, ನಿಮಗೆ ಅನಿಸ್ತಿದೆ ಅಂತ ಹೇಳಿ ನಮ್ಮ ಸುಜಿತ್ ತೋರಿಸೋಂತಹ ಎಕ್ಸಸೈಸ್ಗಳು, ವರ್ಕೌಟು, ಯೋಗ ನೋ ಮಾಡ್ಕೊಂಬಿಟ್ರೆ ನೀವು ಎರಡು ದಿವಸಕ್ಕೆಲ್ಲ ವೆಯ್ಟ್ ಲಾಸ್ ಆಗಿ ಸಣ್ಣಗಾಗ್ಬಿಡ್ತೀರ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದೇನೆ. ವಜ್ರಾಸನ ಹಾಕ್ತಾನೆ. ನನಗೆ ನೋಡಿದ್ರೆ ಸಣ್ಣ ಮಕ್ಳಿಗೆ ಕಾಲು ನೋವಾಗುತ್ತೆ ಅಂತಾರೆ, ಬಟ್ ಇದು ಯಾವುದು ನಾನು ಹೇಳ್ಕೊಟ್ಟಿದ್ದಲ್ಲ, ನಾನು ಮಾಡೋದನ್ನು ನೋಡಿ ಇವನು ಕಲ್ತಿರೋದು. ನ ಆಲ್ಮೋಸ್ಟ್ ನಾನು ಯಾವ ಯಾವ ಎಕ್ಸಸೈಸ್ಗಳನ್ನ ಮಾಡ್ತೀನಿ, ಯೋಗಾಭ್ಯಾಸ ಮಾಡ್ತೀನಿ, ಅದನ್ನೆಲ್ಲ ಆಲ್ಮೋಸ್ಟ್ ಮಾಡ್ತಾನೆ ಅವನು. ನನ್ನ ನೋಡಿ ನೋಡಿ ಕಲ್ತಿರೋ ಅಂಥದ್ದು. ಮಕ್ಕಳು ಹೀಗೇ ನಾವು ಆದಷ್ಟು ಒಳ್ಳೆಯ ಅಭ್ಯಾಸಗಳನ್ನ ಕಲಿಸೋದ್ರಿಂದ ಮಕ್ಕಳು ಫ್ಯೂಚರಲ್ಲಿ ಅದನ್ನೇ ಅಳವಡಿಸ್ಕೊತಾ ಹೋಗ್ತಾರೆ ಮಕ್ಕಳು.
ಸುಜಿತ್ ನೋಡಿ ಹೀಗೇನೆ ನನಗೆ ಎಕ್ಸಸೈಸ್ ಮಾಡೋದಕ್ಕೆ ಬಿಡಲ್ಲ, ಬೇಕಂತ ಅಡ್ಡ ಮಲಗೋದು, ಮತ್ತು ಕಾರ್ ತೊಗೊಂಬಂದು ಅದ್ರ ಮೇಲೆ ನಿಲ್ಲಿಸೋದು, ನಾನು ವರ್ಕೌಟ್ ಮಾಡ್ತಾಯಿದ್ರೆ ಬಂದು ಬೆನ್ನ ಮೇಲೆ ಕೂರೋದು, ಹೊಟ್ಟೆ ಮೇಲೆ ಕೂರೋದು, ಇದೆಲ್ಲ ಮಾಡ್ತಿರ್ತಾನೆ. ಇವನ್ನ ಒಂದು ನಿಭಾಯಿಸ್ಕೊಂಡು ನನಗೆ ಅರ್ಧ ಗಂಟೆ ಮಾಡೋ ಎಕ್ಸಸೈಸು ಕಾಲು ಗಂಟೆ ಅಷ್ಟೇ ಮಾಡೋಕ್ಕಾಗೋದು. ಯಾಕೆ ಅಂದರೆ ಅಷ್ಟೆಲ್ಲ ಕ್ವಾಟ್ಲೆ ಕೊಡ್ತಾ ಇರ್ತಾನೆ. ನೋಡ್ತಾ ಇದ್ದೀರಲ್ವ ನೀವು ಕೂಡ. ಸುಜಿತ್ನ ನೋಡಿಕೊಂಡು ಹಲವಷ್ಟು ಯೋಗಾಭ್ಯಾಸನ ಕಲ್ತ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ.
ನಮ್ಮ ಸುಜಿತ್ ನೋಡಿ ಸ್ನೇಹಿತರೆ, ನಿಜ ಯೋಗ ಎಕ್ಸಸೈಸ್ ವರ್ಕೌಟ್ ಏನು ಮಾಡೋದಕ್ಕೂ ಬಿಡಲ್ಲ. ಬೆಳಗ್ಗೆ ಹೊತ್ತು ಹೀಗೇನೆ ಇವನು. ಇವಾಗಲೂ ಅಷ್ಟೇ, ಅವ್ರ ಪಪ್ಪ ಬಂದು ಕೋಲ್ ತಗೊಂಡ್ರೆ ಸುಮ್ಮನೆ ಆಗ್ತಾನೆ.
ಸ್ನೇಹಿತರೆ, ಭಾನುವಾರದ ಬ್ಲಾಗ್ ಇದಾಗಿತ್ತು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋಸ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್.